ಮತ್ತು ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು KH Madhusudan ಅಂತೇಳಿ ಇದೇ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂಥ ಜಂಗಮ ಬಸಾಪುರ ಗ್ರಾಮದವನಾಗಿರ್ತೇನೆ. ನಾನು ಸುಮಾರು ಒಂದು 25 ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಒಂದು ಅವಧಿಗೆ ಭಾರತೀಯ ಜನತಾ ಪಕ್ಷದ SC Morcha ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯನಾಗಿ 2004ರಿಂದ ಸಕ್ರಿಯವಾಗಿ ಎಲ್ಲ ಚುನಾವಣೆಗಳಲ್ಲಿ ಭಾಗವಹಿಸಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಮತ್ತು ಅವರಿಗೆ ಬೆಂಬಲ ಸೂಚಿಸಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಪರವಾಗಿ, ಅಭ್ಯರ್ಥಿಗಳ ಪರವಾಗಿ ನಾನು ಕೆಲಸ ಮಾಡ್ತಾ ಬಂದಿದ್ದೇನೆ. ಪ್ರಸ್ತುತ ನಾನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದಿಂದ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಕಾಂಕ್ಷಿ ಅಂತೇಳಿ ನನ್ನ ಮನವಿಯನ್ನು ಸಲ್ಲಿಸಿದ್ದೇನೆ. ಹಾಗಾಗಿ ನಾನು ನನ್ನ ವೈಯಕ್ತಿಕವಾಗಿ ಒಬ್ಬ ಅಭ್ಯರ್ಥಿಯಾಗಿ ಲೋಕಸಭಾ ಕ್ಷೇತ್ರದ ಜನತೆಯ ವಿಶ್ವಾಸವನ್ನು ಗಳಿಸಬೇಕು ಮತ್ತು ನನ್ನ ಬೆಂಬಲವನ್ನು ಗಳಿಸಬೇಕು ಅಂತೇಳಿ ಈಗಾಗಲೇ ಜನಸಂಪರ್ಕ ಯಾತ್ರೆ ಅಂತೇಳಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದೇನೆ. ಹಾಗಾಗಿ ಮುಳಬಾಗಲು ವಿಧಾನಸಭಾ ಕ್ಷೇತ್ರದ ಬಹುತೇಕ ಎಲ್ಲ ಗ್ರಾಮ ಪಂಚಾಯಿತಿಗಳು ಮತ್ತು ಹೋಬಳಿ ಕೇಂದ್ರಗಳಲ್ಲಿ ಜನಸಂಪರ್ಕ ಯಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿ ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಕೆಲಸ ಆಗಿದೆ. ಇಡೀ ಮುಳಬಾಗಿಲಿನ ವಿಧಾನಸಭಾ ಕ್ಷೇತ್ರದ ಪ್ರವಾಸದಲ್ಲಿ ಜನರು ಒಳ್ಳೆಯ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಮತ್ತು ನನಗೆ ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಅಭಿಮಾನದ ಮಾತನ್ನು ಹೇಳಿದ್ದಾರೆ. ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಮುಗಿಸಿದ ನಂತರ KGF ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ bethamangala ಮತ್ತು ಕ್ಯಾಸಂಬಳ್ಳಿ ಹೋಬಳಿ ಆ ಭಾಗದ ಎಲ್ಲ ಪಂಚಾಯಿತಿಗಳು, KGF ಕ್ಷೇತ್ರದ ಗ್ರಾಮಾಂತರ ಭಾಗದಲ್ಲಿ ನಾನು ಪ್ರವಾಸವನ್ನು ಮುಗಿಸಿದ್ದೀನಿ. ಆ ಭಾಗದಲ್ಲೂ ಕೂಡ ಜನರು ಅಭಿಮಾನದ ಮಾತು ಮತ್ತು ವಿಶ್ವಾಸದ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನಸಂಪರ್ಕ ಯಾತ್ರೆಯನ್ನು ನಡೆಸಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಇಲ್ಲಿಂದ ಆ ಯಾತ್ರೆಗೆ ಚಾಲನೆ ಕೊಡಬೇಕು ಅಂತೇಳಿ ನನ್ನ ಸ್ನೇಹಿತರ ಮತ್ತು ನನ್ನ ಹಿತೈಷಿಗಳ ಒಟ್ಟಿಗೆ ಹೊರಟಿದ್ದೇನೆ. ಇವತ್ತು ಎಲ್ಲ ಕಡೆ ಪ್ರವಾಸ ಮಾಡಿದಾಗ ಜನರು ಒಂದು ಬದಲಾವಣೆ ಬಯಸಿದ್ದಾರೆ. ಹೊಸಬ್ರಿಗೊಂದು ಅವಕಾಶ ಆಗಬೇಕು. ನಾವು KH ಮುನಿಯಪ್ಪನವ್ರನ್ನ ನೋಡಿದ್ದಾಗಿದೆ, ಕಾಂಗ್ರೆಸ್ ನೋಡಿದ್ದಾಗಿದೆ, BJPಯನ್ನು ನೋಡಿದ್ದಾಗಿದೆ. ನೀವು ಉತ್ಸಾಹದಿಂದ ಓಡಾಡ್ತಾ ಇದ್ದೀರಿ ಯುವ ಮುಖಂಡರು, ನಿಮಗೂ ಕೂಡ ಈ ಅವಧಿಗೆ ನಾವು ಬೆಂಬಲವನ್ನು ಕೊಡ್ತೇವೆ ಅಂತೇಳಿ ಎರಡೂ ತಾಲೂಕಿನಲ್ಲಿ ಪ್ರವಾಸ ಮಾಡಿದಾಗ ಜನರು ವಿಶ್ವಾಸದಿಂದ ನನಗೆ ಹೇಳಿದ್ದಾರೆ. ನನಗೆ ಜನರ ಮೇಲೆ ನಂಬಿಕೆ ಇದೆ. ನಾನು ತಳಮಟ್ಟಕ್ಕೆ ಹೋದಾಗ ನನಗೆ ಅರಿವಾಗಿದ್ದು ಏನಂತಂದರೆ, ಜನ ಬಹಳ ಅಭಿಮಾನದಿಂದ ಬದಲಾವಣೆಯನ್ನು ಬಯಸಬೇಕು ಅಂತೇಳಿ ಹೇಳ್ತಾ ಇರ್ತಕ್ಕಂಥದ್ದು ಮತ್ತು ಹೊಸಬರಿಗೆ ಅವಕಾಶ ಆಗಬೇಕಂತ ಮತದಾರರೇ ಬಯಸ್ತಾ ಇರ್ತಕ್ಕಂಥದ್ದು, ಭ್ರಷ್ಟಾಚಾರ ಮುಕ್ತವಾಗಿ ಏನು ಆಡಳಿತ ನಡೆಸಬೇಕು ಅಂತೇಳಿ, ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ಜನರು ಬಯಸಿದ್ದಾರೆ. ಹಾಗಾಗಿ ನಾನು ಹಲವು ಈ ಕ್ಷೇತ್ರದಲ್ಲಿ ಗಣ್ಯರ ಹೆಸರುಗಳನ್ನು ನಾನು ನೆನಪು ಮಾಡಿಕೊಂಡಿದ್ದೇನೆ. ಈ ಭಾಗದ ಚಿಕ್ಕನಗಂಡಳ್ಳಿ ನಾರಾಯಣಗೌಡರು, KGF ವ್ಯಾಪ್ತಿಗೆ ಸೇರಿದಂಥ CM Arumugam ಅವರು, ಮುಳಬಾಗಿಲಿನ ದೂಲ್ಪಲ್ಲಿ R ವೆಂಕಟರಾಮಯ್ಯನವರು, ಮಾಲೂರಿನ ಹರ್ಲೇರಿ ನಾರಾಯಣಗೌಡರು, ಹೀಗೆ ಅನೇಕ ಜನರು ಇತಿಹಾಸ ನಾನು ಅಧ್ಯಯನ ಮಾಡಿದಾಗ ಅವರ್ಯಾರೂ ಭ್ರಷ್ಟಾಚಾರ ಮಾಡಿ ರಾಜಕಾರಣ ಮಾಡಿದವರಲ್ಲ. ಅವರೆಲ್ಲರೂ ಕೂಡ ಸಮಾಜದ ಸ್ವಾಸ್ಥ್ಯವನ್ನು ಹೆಚ್ಚಿಸಬೇಕು, ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು ಅಂತೇಳಿ ರಾಜಕಾರಣ ಮಾಡಿದಂಥವರು. ಅವರೇ ನನಗೆ ಆದರ್ಶ. ಅವರ ಏನು ಹೆಜ್ಜೆ ಹಾಕ್ಬಿಟ್ಟು ಹೋಗಿದ್ದಾರೆ, ಆ ಹೆಜ್ಜೆಯಲ್ಲಿ ನಾನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಏನಿತ್ತು, ಸ್ವಸ್ಥ ಸಮಾಜ ನಿರ್ಮಾಣ ಆಗಬೇಕು, ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣ ಆಗಬೇಕು, ಆ ನಿಟ್ಟಿನಲ್ಲಿ ಮೋದಿಯವರು ಕೂಡ ಭ್ರಷ್ಟಾಚಾರ ಮುಕ್ತ ಭಾರತ ಮಾಡಬೇಕು ಅಂತ ಹೊರಟಿದ್ದಾರೆ. ಇವತ್ತು ಮೊನ್ನೆ ಮೋದಿಜಿಯವರು ಒಂದು ಮಾತನ್ನು ಹೇಳಿದ್ದಾರೆ, ದೇಶಕ್ಕೆ ನಾವು ಯುದ್ಧವನ್ನು ಕೊಟ್ಟವರಲ್ಲ, ಬುದ್ಧನನ್ನು ಕೊಟ್ಟಂಥ ದೇಶ ನಮ್ಮದು ಅಂತ. ಇದು ಸಾಮರಸ್ಯದ ಸಂಕೇತ. ಏನು ಮೋದಿಜಿಯವರು ಈ ಮಾತನ್ನು ಹೇಳಿದರೆ ಬಹಳ ಗಂಭೀರವಾಗಿ ಮತದಾರರು ಕೂಡ, ನಾನು ಕೂಡ ಚಿಂತನೆ ಮಾಡ್ತಾ ಇದ್ದೇನೆ. ಇದು ಈ ದೇಶದಲ್ಲಿ ಯುದ್ಧಕ್ಕೆ ಅವಕಾಶ ಇಲ್ಲ, ಸಂಘರ್ಷಕ್ಕೆ ಅವಕಾಶ ಇಲ್ಲ ಮತ್ತು ಶಾಂತಿಯ ಸಂಕೇತ ಆಗಬೇಕು, ಎಲ್ಲರೂ ಸೋದರತ್ವದಿಂದ ಬಾಳ್ಬೇಕಂತಕ್ಕಂಥ ಸಂದೇಶವನ್ನು ಮೋದಿಜಿ ಅವರು ಹೇಳಿದ್ದಾರೆ. ಇದು ಎಲ್ಲ ಜನಪ್ರತಿನಿಧಿಗಳು ಮತ್ತು ಯಾವುದೇ ರಾಜಕೀಯ ಮುಖಂಡರುಗಳು, ಎಲ್ಲ ಸಂಘಟನೆ ಮುಖಂಡರುಗಳು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಆ ಒಂದು ಏನು ಮೋದಿಜಿ ಅವರು ಹೇಳಿದ್ದಾರೆ, ಅಂಬೇಡ್ಕರ್ ಅವರ ಆದರ್ಶಗಳೇನಿತ್ತು ಅದನ್ನು ಜನತೆಗೆ ತಲುಪಿಸಬೇಕು, ಅದನ್ನು ಸಾಕಾರಗೊಳಿಸಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಾನು ಇವತ್ತು ಚುನಾವಣೆ ಕಣಕ್ಕೆ ಬಂದಿದ್ದೇನೆ. ಹಾಗಾಗಿ ಇವತ್ತು ಈ ಲೋಕಸಭಾ ಕ್ಷೇತ್ರಕ್ಕೆ ನಾನು ಕೂಡ ಒಬ್ಬ ಅಭ್ಯರ್ಥಿ ಅಂತೇಳಿ ಪಕ್ಷಕ್ಕೆ ಸಂದೇಶ ರವಾನಿಸಿದ್ದೀನಿ. ಜನರೇ ಒಂದು ಹೈಕಮಾಂಡು ಕೂಡ ಅಂತೇಳಿ ಭಾವಿಸಿ ಜನರ ಮಧ್ಯೆನೂ ಹೋಗಬೇಕು, ಅವ್ರ ವಿಶ್ವಾಸ ಗಳಿಸ್ಬೇಕು ಅಂತೇಳಿ ನಾನು ಪ್ರವಾಸ ಮಾಡ್ತಾ ಇದ್ದೇನೆ. ನನಗೆ ಸಹಕಾರ ಕೊಡಬೇಕಂತೇಳಿ ಈ ಕ್ಷೇತ್ರದ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.